ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗೈಸ್. ಏನಂದರೆ ಇವತ್ತು ಸ್ಯಾಟರ್ಡೆ ಸಂಜೆಯಿಂದ ಲಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೈಟ್ ರೊಟೀನ್ ಏನಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಮತ್ತೆ ಬಟ್ಟೆ ಬಿದ್ದಿದ್ದಾವೆ. ಬಟ್ಟೆಗೂ ನನಗೂ ಏನೋ ಬಿಡಲಾರದ ಸಂಬಂಧ ಅಂತ ಅನಿಸುತ್ತೆ ಮೇ ಬಿ. ಇವತ್ತು ಬನ್ನಿ ಒಳಗಡೆ ಗಿಡ ತಂದಿನಲ್ವ, ಅದನ್ನು ರೀಪಾಟ್ ಮಾಡಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಕತ್ತಲೆ ಆಗಿಬಿಟ್ಟಿದೆ. ಸೊ ಬನ್ನಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ಫುಲ್ ಕತ್ಲು ಕತ್ಲು ನೋಡಿ. ಈ ಪಾಟ್ನ ತೆಗೆದು ಇಲ್ಲಿಗೆ ಇಟ್ಟಿದ್ದೀನಿ, ಹಾಗೆ ಇವೆರಡನ್ನ ಇಲ್ಲಿ ಬಾಗಿಲಿಗೆ ಇಟ್ಟಿದ್ದೀನಿ ಗೈಸ್. ಒಂಥರ ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಬನ್ನಿ ಬೇಗ ಬಾಗಿಲು ಹಾಕಬೇಕು ಗೈಸ್, ಇಲ್ಲ ಅಂದರೆ ಅಪ್ಪ ಮಗಳಿಬ್ಬರು ಶಾಪಿಂಗ್ ಹೋಗಿದ್ದಾರೆ. ಹಾಂ, ಸೊ ಬಟ್ಟೆನ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ಅಡುಗೆ ಏನಾದ್ರು ಮಾಡಬೇಕು ಗೈಸ್. ಏನು ಮಾಡೋದು ಅಂತ ಗೊತ್ತಿಲ್ಲ. ಇವಾಗ ಒನ್ ಟೈಮಿಗೆ ನೈಟಿಗೆ ಏನಾರ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಬನ್ನಿ ಇವಾಗ ಟೀ ಎಲ್ಲ ಇಟ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಏನು ಮಾಡೋದು ಅಂತ ಥಿಂಕ್ ಮಾಡಿ ಆಮೇಲೆ ಏನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾಳೆ ಹಬ್ಬ ಅಮಾವಾಸ್ಯೆ ಇರೋದ್ರಿಂದ ಹಬ್ಬಕ್ಕೆ ಹೋಗಬೇಕು. ಸೊ ನಮ್ಮ ಅತ್ತಿಗೆ ಮನೆಯೂ ಹಬ್ಬ ಇದೆ, ಹೋಗೋದು ಬೇಡ ಗೊತ್ತಿಲ್ಲ, ನೋಡಬೇಕು. ಎಕ್ಸಾಮ್ ಏನಾರು ಇದ್ದರೆ ಹೋಗೋದಿಲ್ಲ, ಮಂಡೇ ಎಕ್ಸಾಮ್ ಇದ್ದರೆ ನಾಳೆ ಓದ್ಕೋಬೇಕಲ್ಲ. ಸೊ ಹಾಗಾಗಿ ನೋಡಬೇಕು ಏನಾಗುತ್ತೆ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು like, share and comment, subscribe. ರಾತ್ರಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ ಗೈಸ್. ಏನಂದರೆ ಸ್ಟೋರೇಜ್ ಆಗಿತ್ತು ಗೈಸ್, ಹಾಗಾಗಿ ಡಿಲೀಟ್ ಮಾಡಿ ಬೆಳಗ್ಗೆಯಿಂದ ಬರೀ ಯೂಟ್ಯೂಬ್ ವರ್ಕೇ ಆಯಿತು. ಡಿಲೀಟ್ ಮಾಡೋದು ಮತ್ತು ವಾಯ್ಸ್ ಓವರ್ ಕೊಡೋದು, ಅದು ವಾಯ್ಸ್ ಓವರೇ ಆಗ್ತಿರ್ಲಿಲ್ಲ, ಅದೇನಂತ ಗೊತ್ತಿಲ್ಲ. ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಡಿಲೀಟ್ ಮಾಡಿ ಇಪ್ಪತ್ತು ನಿಮಿಷ ವೀಡಿಯೋದ ದಿನ ಹದಿಮೂರು ನಿಮಿಷ ಮಾಡಿ ಮತ್ತೆ ರೀಸೆಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಮೇ ಬಿ ನಾಳೆ ಅಪ್ಲೋಡ್ ಆಗ್ಬೋದು, ಸಂಡೇ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಡೈನಿಂಗ್ ಟೇಬಲ್ ಚೇರಿಗೆ ಹಾಕೋಕ್ಕೆ ಅಂತ ತರಿಸಿದ್ದೆ ಇದನ್ನು. ಆ ಕವರ್ ತಂದಮೇಲೆ ಇದನ್ನ ಎತ್ತಿಟ್ಬಿಟ್ಟಿದ್ದೆ, ಅದಕ್ಕೆ ನಮ್ಮ ಮನೆಯವ್ರು ಬೈತಿದ್ರು, ಸುಮ್ಮನೆ ದುಡ್ಡು ಕೊಟ್ಟು ತರಿಸ್ತೀಯಾ, ವಾಟರ್ ಬಟ್ಟೆ ತುಂಬ್ತೀಯಾ ಅಂತ. ಈಗ ಬನ್ನಿ ಅದನ್ನು ಹಾಕ್ಬಿಡು ಹಾಕ್ಬಿಡೋಣ.
ಇವಾಗ ಟೀ ಎಲ್ಲ ಮಾಡ್ಕೊಂಡು ಕುಡಿಯೋಣ ಬನ್ನಿ. ತಗೋ ಬಂದಿದ್ದಾಳೆ ಒಂದು ಮೊನ್ನೆ, ಅದನ್ನು ಶೇರ್ ಮಾಡ್ಕೊಂಡಿಲ್ಲ, ಇವತ್ತು ಶೇರ್ ಮಾಡ್ಕೊತೀನಿ ಬನ್ನಿ ತಡಿ.
ಕಾಣಿಸ್ತಿದ್ಯಾ? ನನಗೆ ಆಗುತ್ತೆ ಗೈಸ್. ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ಬಿಟ್ಟು ತೊಗೊಬಂದಿದ್ದಾಳೆ. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಬ್ಲ್ಯಾಕ್ ಕಲರ್ ತಂದುಬಿಟ್ಟಿದ್ದಾಳೆ. ಬ್ಲ್ಯಾಕ್ ಹಾಕಬೇಡ ಅಂತ ಹೇಳ್ತೀನಿ ಅವಳಿಗೆ, ಬಟ್ ಆದರೂ ಕೇಳಲ್ಲ. ಹೇಳಿದ ಮಾತೇ ಕೇಳೋದಿಲ್ಲ ಗೈಸ್. ನಿಮ್ಮಲ್ಲೂ ಹೀಗೇನಾ? ಕಮೆಂಟ್ ಮಾಡಿ. ಟೈಮ್ ಒಂದು ಆರೆಂಜ್ ಕಲರ್ದು ಆರು ಪ್ಯಾಕೆಟ್ ಯೂಸ್ ಮಾಡೋದು, ಚೆನ್ನಾಗಿ ಬರುತ್ತೆ ಟೀ. ಸೊ ಅದಕ್ಕೋಸ್ಕರ ಇನ್ನೊಂದು ಡ್ರೆಸ್ ತೊಗೊಂಡಿದ್ದಾಳೆ ನೋಡಿ ಗಾಯ್ಸ್. ಲೈಟು ಪಿಸ್ತಾ ಕಲರಾ, ಪಿಂಕು, ಲೈಟ್ ಪಿಂಕ್ ಕಲರ್, ಚೆನ್ನಾಗಿದೆ. ನನಗೆ ನನಗೇನು ಇಷ್ಟ ಆಯ್ತು ಗೊತ್ತಾ? ವೇಲ್ ನೆಟ್ಟೆಡ್ ವೇಲ್ ಬಂದಿದ್ದಲ್ಲ, ಅದು ಇಷ್ಟ ಆಯಿತು. ನಾನು ಹೋದಾಗ ಈ ಥರ ಡ್ರೆಸ್ಸು ಸಿಗಲ್ಲ. ನೋಡಿ ಗೈಸ್ ಯಾವ ಥರ ಇದೆ, ಚೆನ್ನಾಗಿದೆ, ಕಮೆಂಟ್ ಮಾಡಿ. ನನ್ನ ದೊಡ್ಡ ಮಗಳಿಗಿದು ಇದು
ಬಂತಲ್ವಾ?
ಏನೋ ಅಂತ ಹಾಗೆಲ್ಲ ಮಾತಾಡ್ದೆ ಬಿಡಿ ಅದನ್ನ.
ಕಾಪಿರೈಟ್ ಬರುತ್ತೆ.
ಹಾ, ಅದ್ ಹೆಂಗ್ ಬಿಟ್ಬಿಡಕ್ಕಾಗತ್ತೆ? ಹಾ, ನಾನು ಎತ್ತಲ್ಲಿ ಬರ್ಕೊಂಡೆ,
ತೆಗಿ ತೆಗಿ, ಏನೂ ಆಗಿಲ್ಲ.
ಹಂಗೆ ಊರಾಕ್ಬಿಟ್ಟೆ.
ಇದೇನು
ಏಯ್, ನೀನು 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 ಹೆಂಡ್ತಿನ ನೀನು?
ಇದು? ಯಾ ಅಲ್ಲ, ಇದು ಯಾವ ಥರ ಕಲರು?
ಅದು ಪಿಸ್ತಾ.
ಏಯ್ ಪ್ರವೀಣ್, ಏನ ನಾನು ಯಾವತ್ತಾದ್ರೂ ಸುಳ್ಳು ಹೇಳ್ತೀನಾ?
ಮ್ಯೂಟ್ ಕರೋ,
ನೀನೇ ನನ್ನ ಮಾತು ನಂಬಲ್ಲ ನೀನು? ಸಾರಿ ಕಣ, ಏನೋ ಕನ್ಫ್ಯೂಷನ್, ಅದಕ್ಕೆ. ಕನ್ಫ್ಯೂಷನ್ ಕನ್ಫ್ಯೂಷನ್.
ಮ್ಯೂಟ್ ಮಾಡು ಚಿನ್ನು.
ಹೌದಪ್ಪ, ಸೂರ್ಯ ಒಬ್ಬ ದೊಡ್ಡ ಕುಡ್ಕ, ಅದಕ್ಕೆ ಅಲ್ವಾ?
ಇದೊಂದು ಡ್ರೆಸ್ ತಂದಿದ್ದಾಳೆ ದೊಡ್ಡ ಮಗಳಿಗ. ಎನ್ವಿತಗ ಜಿಶ್ವಿತಗ?
ಎನ್ನುಗೆ
ಎನ್ವಿತಿಗೆ ಪ್ಯಾಂಟ್ ಶರ್ಟ್ ಅನಿಸುತ್ತೆ ಅನ್ಸುತ್ತೆ ಪ್ಯಾಂಟ್ ಶರ್ಟೆ. ಇಬ್ರಿಗೂ ಪ್ಯಾಂಟ್ ಶರ್ಟ್ ತೊಗೊಂಬಂದ?
ಸೇಮ್ ಡಿಟೋ.
ಯಾಕೆ ಅವಳಿಗೆ ಇದು ತಗೊಬಂತ ಹೇಳಿದ್ನಲ್ಲ?
ಅದು ಸಿಗ್ಲಿಲ್ಲ.
ಅಯ್ಯೋ, ಇಬ್ರಿಗೂ ಒಂದೇ ಥರ ಡ್ರೆಸ್ ತಂದಿದ್ದಾಳೆ ಗೈಸ್. ಹೇಗಿದೆ ಕಮೆಂಟ್ ಮಾಡಿ.
ನಿನ್ ದಮ್ಮಯ್ಯ ವಾಯ್ಸ್ ಓವರ್ ಕೊಡು.
ಹೇಗೆ
ನೀ ಹಿಂಗೆ ಎಲ್ಲ.
ಡೇಟೇ ನೋಡಿಲ್ಲ ಗೈಸ್. ಯೂಸ್ ಬೈ ಮತ್ತೆ ಎಷ್ಟು ಡೇಟು ಅಂತಾರೆ? ಟ್ವೆಂಟಿ ಟೂನಾ? ಟ್ವೆಂಟಿ Twenty one. ಸಾಂಬಾರಿಗೆ ಟೊಮೊಟೊ ಸಾರು ಏನಾರ ಮಾಡಬೇಕು. ಟೊಮೊಟೊ ಅಂದರೆ ಬೇಯಿಸ್ಬಿಟ್ಟು ರುಬ್ಬಿಸ್ ಮಾಡ್ತಾರಲ್ಲ, ಅದನ್ನು ಮಾಡಬೇಕು. ರೈಸ್ ಇದೆ, ಇನ್ನೇನು ಟೊಮೊಟೊ ಸಾಂಬಾರು ಏನಾರು ಮಾಡ್ಕೊಬಿಟ್ಟು ರೈಸ್ ಇಲ್ಲ ಚಪಾತಿ ಮಾಡ್ಲಿಕ್ಕೆ ಹೇಳ್ಬಿಟ್ಟು ಚಪಾತಿ ಏನಾರು ಮಾಡಿಬಿಟ್ಟು ತಿನ್ ತಿನ್ಕೊಂಡು ಕಿಚನ್ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಮುಗೀತು. ಬೆಳಗ್ಗೆಯಿಂದ ತುಂಬ ಫುಲ್ಲು ಒಂಥರ ಸುಸ್ತಾಗ್ಬಿಟ್ಟಿದೆ. ಬರೀ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಂತ ಹೋಗಿದ್ದೀನಿ, ಅಪ್ಲೋಡೇ ಆಯ್ತಿಲ್ಲ. ಇನ್ಶಾರ್ಟಲ್ಲಿ ಹೋಗಲಿಲ್ಲ, ಮತ್ತು ವಿ ಎನ್ ಎಡಿಟ್ ಆ್ಯಪ್ ಬರುತ್ತಲ್ಲ ಅದರಲ್ಲೂ ಆಗ್ತಾಯಿಲ್ಲ. ಸ್ಟೋರೇಜ್ ಫುಲ್ಲಾಗಿದೆ ಫುಲ್ಲಾಗಿದೆ ಅಂತ ಬರ್ತಿತ್ತು. ಬಟ್ ಅದಕ್ಕೆ ಇದೆಲ್ಲ ಡಿಲೀಟ್ ಮಾಡಿ ಮತ್ತೆ ರೀಸ್ಟೋರ್ ಕೊಟ್ಟು ಮತ್ತೆ ಅಪ್ಲೋಡ್ ಮಾಡಿದ್ದಾಯಿತು. ಅದೇ ಒಂಥರ ಸುಸ್ತಾಗ್ಬಿಟ್ಟಿದೆ ಗೈಸ್ ಇವತ್ತು. ಒಂದೊಂದ್ಸಲ ಯೂಟ್ಯೂಬ್ ಮಾಡೋದೇ ಬೇಡ ಅನಿಸ್ಬಿಡುತ್ತೆ. ಬಟ್ ಆದರೂ ಈಗ ಸ್ವಲ್ಪ ಬ್ಯುಸಿಯಾಗಿರಬೇಕು ಅಂತ, ಲೈಫಲ್ಲಿ ಬ್ಯುಸಿಯಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಎಷ್ಟೇ ಕಷ್ಟ ಆದರೂ ಬಿಡ್ತಾಯಿಲ್ಲ, ಹಾಗಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡೋಣ ಯಾವಾಗ ಸಕ್ಸಸ್ ಆಗುತ್ತೆ ಅಂತ. ಸಕ್ಸಸ್ ಆಗೋದು ನಿಮ್ಮ ಕೈಲಿದೆ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಏನಾದ್ರು ಸ್ವಲ್ಪ ಅರ್ನಿಂಗ್ಸ್ ಆದರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂತನೂ. ಮತ್ತು ಬ್ಯುಸಿಯಾಗಿರಬೇಕು, ಮೈಂಡು ರಿಲ್ಯಾಕ್ಸ್ ಆಗೋದಿಲ್ಲ ಗೈಸ್. ಬರೀ ಬೇರೆ ಬೇರೆ ವಿಚಾರಗಳನ್ನ ತುಂಬ್ಕೊಂಡು ತಲೇಲಿ ಇಷ್ಟು ದಿನ ತನಕ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ದಾಯ್ತು. ನಾನು ಎರಡು ವರ್ಷ ಆಯಿತು, ಆ್ಯಕ್ಚುಲಿ ಮೂರು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಒಂದು ಸ್ವಲ್ಪ ದಿನ ಅಪ್ಲೋಡ್ ಮಾಡಿದೆ, ಆಮೇಲೆ ಡಿಲೀಟ್ ಮಾಡಿಬಿಟ್ಟೆ. ವೀಡಿಯೋಸ್ ಏನು ಅಪ್ಲೋಡ್ ಅಪ್ಲೋಡ್ ಮಾಡ್ತಿರಲಿಲ್ಲ, ವ್ಯೂಸ್ ಬರಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಇವಾಗ ಮತ್ತೆ ಹೆಂಗಿದ್ರು ಪಿ ಯು ಕಾಲೇಜ್ ಹೋಗ್ತಿದ್ದಾಳಲ್ಲ, ಮತ್ತು ಬೆಳಗ್ಗೆ ಹೋದರೆ ಅವಳು ಸಂಜೆ ಬರೋದು. ಸೊ ಅದಕ್ಕೆ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಅದರೆಲ್ಲರೂ ಬ್ಯುಸಿ ಆಗಿಬಿಡ್ಬೋದು ಅಂತ ಹೇಳ್ಬಿಟ್ಟು, ಮತ್ತು ನಾನು ಏನು ಮಾಡ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಹಾಗೆ ಒಂದು ಮೆಮೊರೀಸ್ ಹಾಗೆ ಇರುತ್ತೆ ಅನ್ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತೀನಿ. ಈ ಯೂಟ್ಯೂಬ್ ವೀಡಿಯೋಸಲ್ಲಿ ನಮ್ಮ ಅಜ್ಜಿದು ಕೂಡ ಒಂದು ವೀಡಿಯೋಸ್ ಇದೆ ನೋಡಿ, ಇವಾಗ ಅವ್ರು ಇಲ್ಲ ಅಂದರೂ ಅದು ನೋಡಿ ನೋಡ್ಕೋಬೋದು, ಮೆಮೊರೀಸ್ ಹಾಗೆ ಉಳಿದಿರುತ್ತೆ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ರೀಸ್ಟಾರ್ಟ್ ಮಾಡಿದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಟೀ ಬೇಯ್ತಾಯಿದೆ ಅಷ್ಟೇ ಗೈಸ್, ಇನ್ನೇನಿಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆದರೆ please like, share and comment, subscribe. Thank you for watching. ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ ಗೈಸ್. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, take care, love you all, bye.